ಇವತ್ತಿನ ವಿಷಯ ಅಂದರೆ, ನಿನ್ನೆ ನಡೆದಿರ್ತಕ್ಕಂಥ ವಿಜಯ್ ಕಮ್ ಆಕ್ಟರ್ಸ್ ಏನಿದ್ದಾರೆ, ತಮಿಳುನಾಡಿನ TVK ಪಕ್ಷವನ್ನು ಸ್ಥಾಪಿಸಿದ್ದಾರೆ. ಅವ್ರದ್ದೊಂದು ಫಂಕ್ಷನ್ ನಡೆಯುತ್ತೆ. ಆ ರ್ಯಾಲಿ ಎಂಬುದರಲ್ಲಿ ನಡೆಯುತ್ತೆ. ಅದು ಕರೂರ್ ಹತ್ರ ನಡೆಯುತ್ತೆ. ಕರೂರಿಗೆ ಬರ್ತಾರೆ ಸಂಜೆ 7 ಗಂಟೆ ಹೊತ್ತಿಗೆ. ಸುಮಾರು ಜನಸಂದಣಿಯಲ್ಲಿ 10 ಲಕ್ಷಕ್ಕೂ ಹೆಚ್ಚು ಜನ ಅಂತ ಹೇಳಿದ್ದಾರೆ. ಅಲ್ಲಿ ಆಡಳಿತ ಅಧಿಕಾರಿಗಳು ಹಾಗೂ ವಿಫಲಗೊಂಡಿದ್ದಾರೆ ಜನನ ಕಂಟ್ರೋಲ್ ಮಾಡಲಿಕ್ಕೆ. ಜನನ ಕಂಟ್ರೋಲ್ ಮಾಡೋಕ್ಕೆ ವಿಫಲಗೊಂಡು ಅವರು ಏನಾಗಿದೆ, ಅಲ್ಲಿ ನೂಕು ನುಗ್ಲಾಗಿ ಸುಮಾರು 39ರಿಂದ 40 ಜನ ಬಲಿಗೊಂಡಿದ್ದಾರೆ. 50 ಜನ ಕರೂರು ಇತರ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡಿತಿದ್ದಾರೆ. ಇದು ಯಾವ ರೀತಿಯಾಗಿ ನಡೆದಿದೆ ಅಂದರೆ, ನಮ್ಮ ಬೆಂಗಳೂರಲ್ಲಿ ನಡೆದ ನಮ್ಮ IPL celebration ಏನಿತ್ತು ಸೆಲೆಬ್ರೇಷನ್, ಅದೇ ರೀತಿಯಲ್ಲಿ ಇದು ನಡೆದಿದೆ ಸ್ನೇಹಿತರೆ. ಇದು ಒಂದು ಪೂರ್ವ ಸಿದ್ಧತೆ ಮಾಡಿಕೊಂಡಿದ್ರು ಅಲ್ಲಿನ ಏನು DC ಹಾಗೂ ಏನಿರ್ತಾರೆ SP ಇವರು ಒಂದು ಈಗ ಹಾಲಿ ಇರ್ತಕ್ಕಂಥ ಪಕ್ಷಗಳ ಬಗ್ಗೆ ಒಂದು ಇದರ ಕಾರಣ ಇವರಿಗೆ ಸೂಕ್ತ ಭದ್ರತೆ ನೀಡಿಲ್ಲ ಅಂತ ಈ ಪ್ರಕಾರ ಗೊತ್ತಾಗುತ್ತೆ ಸ್ನೇಹಿತರೆ. ಮತ್ತು ರ್ಯಾಲಿ ಅಂದರೆ ಇದು ರೋಡ್ ಶೋ ಆಗಿರಲ್ಲ, ಒಂದು ಬಸ್ಸಲ್ಲಿ ಬರ್ತಾರೆ ಅವರು, ಓಪನ್ ಬಸ್ಸಲ್ಲಿ ಮೇಲ್ಗಡೆ ಬಂದು ಬಿಟ್ಟು ಜನಗಳಲ್ಲಿ ಮಾತಾಡ್ತಾರೆ. ಈ ರೀತಿ ವೀಕೆಂಡಲ್ಲಿ ಅವರು ಶನಿವಾರ ಭಾನುವಾರ ಮಾತ್ರ, ಶನಿವಾರ ಎಲ್ಲರೂ ಆರಾಮಾಗಿದ್ದಾಗ ಮಾತಾಡಬೇಕು, ವೀಕೆಂಡ್ಗಳಲ್ಲಿ ಮಾತ್ರ ನಾನು ಹೊರಗಡೆ ಬಂದು ಈ ರೀತಿ ಒಂದು ಪ್ರಚಾರನ ಮಾಡ್ತೀನಿ ಅಂತ ಹೇಳ್ತಾರೆ. ಇದು DMK ಪಕ್ಷ ಕೂಡ ಶಾಕ್ ಆಗಿರುತ್ತೆ ಸ್ನೇಹಿತರೆ. ಇವು ಏನೇ ಇರಲಿ, ವಿಜಯ್ ಅವರು ಈಗ ಬರ್ಬೇಕಾದ್ರೆ ಒಂದು ಪೂರ್ವ ಸಿದ್ಧತೆ ಇರಬೇಕು. ಇಷ್ಟು ಲಕ್ಷಾಂತರ ಜನ ಸೇರ್ತಾರಂತ ಒಂದು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ತಮಿಳ್ನಾಡಲ್ಲಿ ಆ್ಯಕ್ಟರ್ಸ್ಗೆ ತುಂಬ ವ್ಯಾಲ್ಯೂ ಇದೆ. ಇದೇ ರೀತಿ ನಾವು MGRಗೆ ಇಷ್ಟು ಜನ ಸೇರಿದಾರೆ ಅಂತ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. MGRಗೆ ಬಿಟ್ಟರೆ ಮತ್ತು ವಿಜಯ್ ಅವರಿಗೆ ಇಷ್ಟು ಜನ ಸೇರಿದ್ದಾರೆ. ಅದೇನೇ ಇರಲಿ, ಸತ್ತವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು DMK ಪಕ್ಷ ಅವರಿಗೆ ಪರಿಹಾರವನ್ನು ಘೋಷಿಸಿದೆ. ವಿಜಯ್ ಅವರು ಸಹ ಅದಕ್ಕೇನು ಪರಿಹಾರಗಳನ್ನು ಘೋಷಣೆ ಮಾಡ್ತಾರೆ. ಇನ್ನೊಂದು ಇದೇ ರೀತಿ ಇನ್ನೊಂದು ರೀತಿ ಎಲ್ಲಿಯೂ ದೇಶದಲ್ಲಿ ಮರುಕಳಿಸದಂತೆ ಆಡಳಿತ ಹಾಗೂ ಪೊಲೀಸ್ ಅಧಿಕಾರಿಗಳು ಸುರಕ್ಷತೆಯನ್ನು ಕೊಡಲಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ತೀನಿ. ಇದು ಯಾರು ತಪ್ಪು ಅನ್ನೋದಕ್ಕಿಂತ ಈಗ ಇದರ ಬಗ್ಗೆ ತನಿಖೆ ಆಗಬೇಕಂತ ಒಂದು ಆದೇಶವನ್ನು ನೀಡಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ತನಿಖೆ ಆಗುತ್ತೆ ಸ್ನೇಹಿತರೆ. ತನಿಖೆ ಆಗಿಬಿಟ್ಟು ಇದರ ಬಗ್ಗೆ ಯಾರ್ಯಾರು ಈ ಪೂರ್ವ ನಿಯೋಜಿತವಾಗಿ ಇದನ್ನು ಕಾರ್ಯಕ್ರಮವನ್ನು ನಿಯೋಜಿತ ಮಾಡಿದ್ರು ಅವರ ಮೇಲೆ ಬರುತ್ತೆ. ಹೆಂಗೆ RCBಯಲ್ಲಿ ಯಾವ ರೀತಿಯಾಗಿ ಕಾನೂನು ಕ್ರಮ ಕೈಗೊಂಡ್ರು ಅದೇ ರೀತಿಯಲ್ಲಿ ಇದರಲ್ಲಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ನಮ್ಮ ಎಲ್ಲ ದೇಶದ ಗಣ್ಯರು ಕೂಡ ಕಂಬನಿ ಮಿಡಿದಿದ್ದಾರೆ. ಇಂಥ ದುರಂತ ಆಗಬಾರ್ದಾಗಿತ್ತು. ಇದು ಒಂದು ಪಕ್ಷಗಳಲ್ಲಿ ನಡೀತಕ್ಕಂಥ ಒಂದು ಶಕ್ತಿ ಪ್ರದರ್ಶನ ಆಗಿರೋದ್ರಿಂದ ಯಾವುದೇ ರೀತಿಯ ಜನಗಳು, ಸಾಮಾನ್ಯ ಜನಗಳು ಬಲಿಯಾಗಿರೋದು ನಮಗೆ ತುಂಬ ದುಃಖವಾಗಿದೆ ಸ್ನೇಹಿತರೆ. ಯಾವುದೇ ಒಂದು ಆ್ಯಕ್ಟ್ರೆಸ್ ಆಗಲಿ, ಯಾರೇ ಆಗಲಿ, ಇಲ್ಲಂತಲ್ಲ, ಯಾವುದೇ ದೇಶ ಯಾವುದೇ ಇದಾಗಲಿ ತಮ್ಮ ಆತ್ಮದಲ್ಲಿ ಅಭಿಮಾನ ಇಟ್ಕೊಳ್ರಿ. ಈ ರೀತಿಯಾಗಿ ಅವೆಲ್ಲ ಫಂಕ್ಷನ್ಗಳಿಗೆ ಹೋಗ್ಬೇಕು, ಅವ್ರನ್ನ ಎದುರಲ್ಲಿ ನೋಡ್ಬೇಕು ಅನ್ನೋದಲ್ಲ. ನಾವೇ ಇವಾಗ ಮನೆಗಳಲ್ಲಿ, ಚಿತ್ರಮಂದಿರಗಳಲ್ಲಿ, TVಗಳಲ್ಲಿ ನೋಡೋದೇ ಸಾಕಾಗಿರುತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ನೋಡಿ ಇಂಥ ದುರಂತಗಳು ಎಷ್ಟಾದರೂ ನಮ್ಮ ಜನಕ್ಕೆ ಬುದ್ಧಿ ಬಂದಿಲ್ಲ. ಇದು ಯಾವಾಗ ಬುದ್ಧಿ ಕಲಿತಾರೋ ಗೊತ್ತಿಲ್ಲ. ಇಂಥ ಸಣ್ಣ ಮಕ್ಕಳುಗಳು ಮತ್ತು ಯಾವುದೇ ರೀತಿ ಇಂಥ ಜನಸಂದಣಿಗಳ ಹತ್ರ ಹೋಗಬಾರ್ದು. ನಾವು ಮನೆಯಲ್ಲೇ ಕೂತ್ಕೊಂಡು ಲೈವ್ ಬರ್ತಾ ಇರುತ್ತೆ, ಸಿಟಿ ಕೇಬಲ್ ಲೈವ್ ಇರುತ್ತೆ, ನೋಡಬೇಕು. ಯಾವುದೇ ರೀತಿಯಾದ ಹಿಂಗೆ 100 ಜನ, 50 ಜನ, 1000 ಜನ ಅಂದರೆ ಲಕ್ಷ ಜನ ಓಕೆ, ಹಿಂಗೆ 9-10 ಲಕ್ಷ ಜನ ಸೇರೋ ಕಡೆ ಯಾವುದೇ ರೀತಿ ಚಿಕ್ಕ ಮಕ್ಕಳು ಹಾಗೂ ಹೃದಯ ಸಂಬಂಧ ಕಾಯಿಲೆ ಇರ್ತಕ್ಕಂಥವ್ರು, ವಯೋವೃದ್ಧರು ಯಾವುದೇ ಕಾರಣಕ್ಕೂ ಹೋಗಬೇಡ್ರಿ ಅಂತ ಈ ವಿಡಿಯೋ ಮುಖಾಂತರ ಮನವಿ ಮಾಡ್ಕೊತಿದ್ದೀನಿ. ದಯವಿಟ್ಟು ಮುಂದೆ ಈ ರೀತಿ ಯಾವುದೇ ಇಂಡಿಯಾದಲ್ಲಿ ಎಲ್ಲಿ ಕೂಡ ಈ ರೀತಿ ತೊಂದರೆಗಳು ಆಗಬಾರ್ದಂತ ಆ ತಾಯಿ ಚಾಮುಂಡೇಶ್ವರಿ ಬೇಡ್ಕೊಂತ ಈ ವಿಡಿಯೋನ ಕೊನೆ ಮಾಡ್ತಿದ್ದೀನಿ. ನಮಸ್ಕಾರ, ಧನ್ಯವಾದಗಳು, thank you.